ದಸರಾ ವೈಬ್ 2025 ಇನ್ನೇನು ಸ್ಟಾರ್ಟ್ ಆಗ್ತಾ ಇದೆ. ಆಗಸ್ಟ್ ಮೊದಲ ವಾರದಲ್ಲಿ ಗಜ ಪಯಣ ನಡೆಯುವಂತ ಒಂದು ಸಾಧ್ಯತೆಯು ಕೂಡ ಇದೆ. ಸೊ ಎಂದಿನಂತೆ ಕಳೆದ ವರ್ಷ ನೋಡಿದ ಹಾಗೆ ನಮ್ಮ ಎಲ್ಲಾ ದಸರಾ ಆನೆಗಳ ಟೀಮ್ ಅಂದ್ರೆ Abhimanyu ಟೀಮ್ ಯಾವೆಲ್ಲ ಆನೆಗಳು ಸೆಲೆಕ್ಟ್ ಆಗಿದ್ವೋ ಎಂದಿನಂತೆ ಆನೆಗಳು ಕೂಡ ಇರ್ತವೆ. ಒಂದೆರಡು ಆನೆಗಳು ಎಕ್ಸ್ಟ್ರಾ ಬೇರೆ ಆನೆಗಳು ಕೂಡ ಸೆಲೆಕ್ಟ್ ಆಗ್ತವೆ. ನಮ್ಮ ಕ್ಯಾಪ್ಟನ್ Abhimanyu ನೇತೃತ್ವದಲ್ಲಿ ಮಹೇಂದ್ರ ಆಗಿರ್ಬೋದು, ಭೀಮಾ ಆಗಿರ್ಬೋದು, ಗೋಪಿ ಆಗಿರ್ಬೋದು, ಸುಗ್ರೀವ, ಕಂಜನ್, ಧನಂಜಯ, ಸೊ ಹೀಗೆ ಮುಂತಾದ ಎಲ್ಲ ಆನೆಗಳು ಕೂಡ ಇರ್ತವೆ. ಬಹಳಷ್ಟು ಚೆನ್ನಾಗಿ ಅದ್ದೂರಿಯಾಗಿ ಈ ವರ್ಷದ ದಸರಾ ಕೂಡ ಖಂಡಿತ ನಡೆಯುತ್ತೆ. ಜನರು ಅದನ್ನ ಕಣ್ತುಂಬಿಕೊಳ್ಳಲು ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಗಜ ಪಯಣದಿಂದ ನೋಡಿ ಸ್ಟಾರ್ಟ್ ಆಗುತ್ತೆ ಆಗಸ್ಟ್ ಮೊದಲ ವಾರ. ವೀರನ ಹೊಸಹಳ್ಳಿಯಲ್ಲಿ ಒಂದು ದೊಡ್ಡ ಅದ್ದೂರಿಯಾಗಿರುವಂತಹ ಒಂದು ಕಾರ್ಯಕ್ರಮ. ಸಚಿವರು ಮತ್ತೆ ಬೇರೆ ಬೇರೆ ರಾಜಕಾರಣಿಗಳು, ಮುಖ್ಯಸ್ಥರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೆಲ್ಲರೂ ಕೂಡ ಸೇರಿ ಆನೆಗಳಿಗೆ ಅಲ್ಲಿ ಪೂಜೆಯನ್ನ ಸಲ್ಲಿಸಿ ನಂತರದಲ್ಲಿ ಮೈಸೂರಿಗೆ ಕರ್ಕೊಂಡ್ಬರೋದು. ನಂತರ ಅಲ್ಲಿ ಪ್ಯಾಲೇಸ್ ನಲ್ಲಿಯೂ ಸಹ ಪೂಜೆಯನ್ನ ಮಾಡಿ ನಂತರದಲ್ಲಿ ತಾಲೀಮನ್ನು ಕೂಡ ಪ್ರಾರಂಭಿಸುತ್ತಾರೆ. ಆಗ ಮೈಸೂರು ಜನತೆಗೆ ಒಂದು ದೊಡ್ಡ ಹಬ್ಬ ಅವತ್ತಿಂದ ನೋಡಿ ಸಂಭ್ರಮಾಚರಣೆ ಒಂದು ದೊಡ್ಡ ಮಟ್ಟಿಗೆ. ಯಾಕೆಂದ್ರೆ ಆನೆಗಳ ವಾಕಿಂಗ್ ಅನ್ನ ನೋಡ್ಬೇಕು ಅಂತ ಬೇರೆ ಬೇರೆ ಊರಿನಿಂದ ಕೂಡ ಬರ್ತಾರೆ. ಬೆಳಗ್ಗೆ ಮತ್ತೆ ಸಂಜೆ ವಾಕ್ ಇರುತ್ತೆ ಬನ್ನಿ ಮಂಟಪದ ತನಕ. ಚೆನ್ನಾಗಿ ತಾಲೀಮನ್ನ ಕೂಡ ಕೊಡ್ತಾ ಹೋಗ್ತಾರೆ. ಮತ್ತೆ ಮೈಸೂರು ಜನತೆಗೆ ಬೆಳಗಿನ ಸಮಯ ವಾಕಿಂಗ್ ನೋಡ್ಬೇಕು ಅಂತ ಬಂದು ಬಹಳಷ್ಟು ಚೆನ್ನಾಗಿ ಎಂಜಾಯ್ ಮಾಡುತ್ತೆ. ಈ ವರ್ಷ ಕಳೆದ ವರ್ಷಕ್ಕಿಂತ ತುಂಬಾನೇ ವಿಜೃಂಭಣೆಯಿಂದ ನಡೆಯುತ್ತೆ. ಪ್ರತಿ ವರ್ಷವೂ ಕೂಡ ಅಷ್ಟೇನೆ, ಜನರು ಜಾಸ್ತಿ ಜನ ಬರ್ತಾ ಇರ್ತಾರೆ, ನೋಡ್ಬೇಕು ನೋಡ್ಬೇಕು ಅಂತ. ಕ್ರೇಜ್ ಕೂಡ ಈಗ ಜಾಸ್ತಿ ಆಗಿದೆ. ಆನೆಗಳ ವಿಚಾರ ಅಂತ ಬಂದ್ರೆ ಕ್ರೇಜ್ ದುಪ್ಪಟ್ಟಾಗಿದೆ. ಅದಕ್ಕೆಲ್ಲ ಮೂಲ ಕಾರಣ ನಮ್ಮ Arjuna. Arjuna ಒಂದು ದೊಡ್ಡ ಒಂದು ನೇಮನ್ನ ಇಟ್ಟು ಹೋಗಿದ್ದಾನೆ. ಸೊ ಅದರ ಒಂದು Arjuna ನ ಹೆಸರಿನಿಂದ ಎಲ್ಲ ಆನೆಗಳು ಕೂಡ ಬೆಳೀತಾ ಇದಾವೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಈ ವರ್ಷವೂ ಕೂಡ ಅಷ್ಟೇನೆ Arjuna ನ ಒಂದು ಸ್ಥಾನ ಅಂದ್ರೆ ಯಾರು ತುಂಬಾ ಸಾಧ್ಯ ಇಲ್ಲ. ಬಟ್ Arjuna ನ ಪ್ರತಿ ವರ್ಷ ದಸರಾ ಬಂದ್ರೆ ಮಿಸ್ ಮಾಡ್ಕೊಳ್ತಾರೆ. ಕಳೆದ ವರ್ಷ ಕೂಡ Arjuna ಇಲ್ಲ, ಈ ವರ್ಷವೂ ಕೂಡ Arjuna ಇಲ್ಲ. ಒಟ್ಟಿನಲ್ಲಿ ದಸರಾ ಚೆನ್ನಾಗಿ ನಡಿಬೇಕು ಈ ವರ್ಷವೂ ಕೂಡ. ಅಂಬಾರಿಯನ್ನ ಹೊರುವಂತದ್ದು ನಮ್ಮ ಕ್ಯಾಪ್ಟನ್ Abhimanyu. ಇತ್ತೀಚಿನ ಯಾವ ಕಾರ್ಯಾಚರಣೆಯಲ್ಲೂ ಕೂಡ ಕಾಣಿಸ್ಕೋತಾ ಇಲ್ಲ Abhimanyu. Abhimanyuಗೆ ರೆಸ್ಟ್ ಕೊಟ್ಟಿದ್ದಾರೆ. ಸೀಗೆ ಕರಡಿ ಆದ್ಮೇಲೆ ಯಾವ ಆನೆಗೂ ಕೂಡ ಆ ಕಾರ್ಯಾಚರಣೆಗೆ ಭಾಗವಹಿಸ್ತಾ ಇಲ್ಲ. ಇನ್ನುಳಿದಂತೆ ಒಳ್ಳೆ ಟೀಮ್ ಇದೆ. Abhimanyu ರೆಸ್ಟ್ ಮಾಡ್ಲಿ ಅಂತಾನೆ ಎಲ್ಲರ ಒಂದು ಉದ್ದೇಶ ಆಗಿರುತ್ತೆ. ದುಬಾರಿಯ ಒಂದು ಟೀಮ್ ಆಗಿರ್ಬೋದು, ಸೂಪರ್ ಟೀಮ್. ಇನ್ನ ನಮ್ಮ ಮಹೇಂದ್ರ ಏಕಲವ್ಯ ಕೂಡ ರೆಡಿ ಆಗಿದ್ದಾರೆ. ಸೊ ಅವರು ಕೂಡ ತುಂಬಾ ಚೆನ್ನಾಗಿ ಆನೆಗಳನ್ನ ಹಿಡಿಯುವಂತ ಕೆಲಸವನ್ನ ಸಹ ಮಾಡ್ತಾ ಇದ್ದಾರೆ. ಒಳ್ಳೆಯ ಒಂದು ಟೀಮ್ ಅಂತ ಹೇಳ್ಬೋದು. ಕರ್ನಾಟಕದ ಕುಮ್ಕಿ ಟೀಮ್ ನಿಜವಾಗ್ಲೂ ಸೂಪರ್ ಅಂತಾನೆ ಹೇಳ್ಬೋದು. ಈಗಾಗ್ಲೇ ದಸರಾಗೆ ಸೆಲೆಕ್ಷನ್ ಪ್ರೊಸೆಸ್ ಆನೆಗಳನ್ನ ಸೆಲೆಕ್ಟ್ ಮಾಡ್ತಾರೆ. ಗಜಪಯಣ ಇನ್ನೇನು ಶುರುವಾಗಕ್ ಆಗಸ್ಟ್ ನಲ್ಲಲ್ವಾ, ಸುಮಾರು 1.5 ತಿಂಗಳ ಹಿಂದೆನೆ ಸ್ಟಾರ್ಟ್ ಮಾಡ್ಕೋತಾರೆ ಸೆಲೆಕ್ಷನ್ ಪ್ರೊಸೆಸ್. ಎಲ್ಲ ಒಂದು ಕ್ಯಾಂಪ್ಗಳಿಗೆ ಹೋಗಿ ಆನೆಗಳನ್ನ ನೋಡಿ ಅದರ ಒಂದು ಹೈಟ್ ಆಗಿರ್ಬೋದು, ಹೆಲ್ತ್ ಆಗಿರ್ಬೋದು, ಕಂಡೀಷನ್ ಎಲ್ಲವನ್ನೂ ಕೂಡ ನೋಡಿ ಆನೆಗಳನ್ನ ಸೆಲೆಕ್ಷನ್ ಪ್ರೊಸೆಸ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ.
ಇನ್ನೇನು ಈ ತಿಂಗಳು ಕಂಪ್ಲೀಟ್ ಒಂದು ವಾರ ಇದೆಯಲ್ಲ, ಈ ತಿಂಗಳು ಮುಗಿಯಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ನಡೆಯುತ್ತೆ. ಮುಂದಿನ ತಿಂಗಳು ಅನೌನ್ಸ್ ಮಾಡ್ತಾರೆ ಯಾವೆಲ್ಲ ಆನೆಗಳು ದಸರಾ 2025ಕ್ಕೆ ಸೆಲೆಕ್ಟ್ ಆಗ್ತಾ ಇದೆ ಅಂತ. ಅಲ್ಲದೆ ಈ ವರ್ಷ ವಿಶೇಷ ಏನು ಅಂದ್ರೆ 11 ದಿವಸ ಬಂದಿದೆ ದಸರಾ ಏನಿದೆ ಒಂದು ಸಂಭ್ರಮ ಸಡಗರ 11 ದಿವಸ. ಇಷ್ಟು ವರ್ಷಗಳ ಕಾಲ ಕೇವಲ 10 ದಿವಸ ಇರೋದು, 10ನೇ ದಿವಸ ವಿಜಯದಶಮಿ ಬರೋದು. ಆದ್ರೆ ಈ ವರ್ಷ 11ನೇ ದಿವಸಕ್ಕೆ ವಿಜಯದಶಮಿ ಬರ್ತಾ ಇದೆ. ಈ ಒಂದು 410 ವರ್ಷದಲ್ಲಿ ದಸರಾ ಸ್ಟಾರ್ಟ್ ಆಗಿ 410 ವರ್ಷ ಆಯ್ತಂತೆ. ಸೊ ಇಷ್ಟು ವರ್ಷದಲ್ಲಿ ಈ ರೀತಿ ಬಂದಿರಲ್ವಂತದ್ದು ವಿಶೇಷವಾದಂತಹ ದಿವಸ ಅಂತ ಕೂಡ ಹೇಳ್ತಾರೆ. ನಮ್ಮ ಕಂಜನ್ ಆನೆಯನ್ನ ನೋಡ್ತಿರ್ಬೋದು. ಕಂಜನ್ ಕೂಡ ಸ್ಪೆಷಲ್ ಸ್ಥಾನವನ್ನ ಲಾಸ್ಟ್ ಇಯರ್ ಕೂಡ ಪಡ್ಕೊಂಡಿದೆ, ಈ ವರ್ಷವೂ ಕೂಡ ಅಷ್ಟೇ. ಎಲ್ಲ ಆನೆಗಳಿಗೂ ಕೂಡ ಒಂದು ವಿಶೇಷವಾದಂತಹ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಪ್ರತಿ ಆನೆಗೂ ಕೂಡ ಜನರು ಗುರ್ತಿಡಿತಾರೆ, ಹೆಸರಿಡಿದು. ಸಣ್ಣ ಸಣ್ಣ ಮಕ್ಕಳು ಕೂಡ ಅಷ್ಟೇನೆ, ಮೈಸೂರಿಗೆ ಅಲ್ಲಿ ವಾಕಿಂಗ್ ತಾಲೀಮ್ನೆಲ್ಲ ನೋಡಕ್ ಬರ್ತಾರಲ್ಲ, ಮಕ್ಕಳು ಕೂಡ ಆನೆನ ಹೆಸರಿಟ್ಟು ಕರೀತಾರೆ. ನಿಜವಾಗ್ಲೂ ಕೂಡ ಅಷ್ಟು ಫೇಮಸ್ ಆಗಿದೆ ನಮ್ಮ ಕರ್ನಾಟಕ ಆನೆಗಳು. ಮತ್ತೆ ಬೇರೆ ತಮಿಳ್ನಾಡವ್ರು ಬರ್ತಾರೆ, ಕೇರಳದವ್ರು ಬರ್ತಾರೆ, ಆನೆಗಳನ್ನ ನೋಡ್ಬೇಕು, ದಸರಾ ನೋಡ್ಬೇಕು. ದಸರಾಗಿಂತ ಮುಂಚೆ ಈ ತಾಲೀಮ್ ನಡೆಯುತ್ತಲ್ಲ ಬೆಳಿಗ್ಗೆ ಮತ್ತೆ ಸಂಜೆ, ಅದನ್ನ ನೋಡ್ಬೇಕು ಅಂತ. ಮೈಸೂರಿನ ಅದ್ಭುತವಾದಂತ ಒಂದು ಮಹಾನಗರ ಮೈಸೂರಿನಲ್ಲಿ ತುಂಬಾ ಚೆನ್ನಾಗಿ ಆನೆಗಳು ವಾಕಿಂಗ್ ಮಾಡ್ಕೊಂಡು ಹೋಗ್ತವೆ. ಅದನ್ನ ನೋಡಕ್ಕೇನೆ ಬಹಳಷ್ಟು ಚೆನ್ನಾಗಿರ್ತವೆ, ಬಹಳಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಅಂತ ಹೇಳ್ಬೋದು. ಒಂದು ದಸರಾ ಮಹೋತ್ಸವ ಕಾರ್ಯಕ್ರಮ ತುಂಬಾನೇ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಈ ವರ್ಷದ ಕಾರ್ಯಾಚರಣೆ ಲಿಸ್ಟ್ಗಳು ಕೂಡ ತುಂಬಾನೇ ಆಯ್ತು.
ಈ ವರ್ಷದ ನಡೆಯುತ್ತೆ.
ಒಳ್ಳೊಳ್ಳೆ ಕಾರ್ಯಾಚರಣೆಯನ್ನ ಮಾಡಿ ಒಳ್ಳೊಳ್ಳೆ ಕಾಡಾನೆಗಳನ್ನ ಹಿಡಿದು ಕೆಲವಿಷ್ಟು ಆನೆಗಳನ್ನ ಕ್ರಾಲ್ಗೆ ಹಾಕಿದ್ರೆ ಕೆಲವಿಷ್ಟು ಆನೆಗಳನ್ನ ಕಾಡಿಗೆ ಬಿಡುವಂತ ಕೆಲಸವನ್ನ ನಮ್ಮ ಕುಮ್ಕಿ ಟೀಮ್ ಕೂಡ ಮಾಡಿದ್ವು. ಇನ್ನೇನಿದ್ರು ಎಲ್ಲ ಕಾರ್ಯಾಚರಣೆ ಮುಗ್ದಾಯ್ತು, ಏನು ಇಲ್ಲ. ಏನಿದ್ರು ಈಗ ಸದ್ಯಕ್ಕೆ ಕ್ಯಾಂಪ್ ನಲ್ಲಿ ರೆಸ್ಟ್ ಮಾಡ್ತಾ ಇದಾವೆ ಎಲ್ಲ ಆನೆಗಳು. ಇನ್ನು ಉಳಿದಂತೆ ಕ್ಯಾಂಪ್ ವಿಸಿಟ್ ಅನ್ನ ಮಾಡಬಹುದು, ಆಗ ನಮ್ಮ ಸಾಕಾನೆಗಳನ್ನ ನೋಡ್ಬೋದು. ನೆಕ್ಸ್ಟ್ ಒಂದು ದೊಡ್ಡ ಆನೆಯ ಒಂದು ಚಾಲನೆಯನ್ನ ಕೊಡ್ಬೇಕು ಅಂದ್ರೆ ದಸರಾಗೆ ವೆಯ್ಟ್ ಮಾಡ್ಬೇಕು. ಅದು ಗಜಪಯಣ ದಿವಸ ಎಲ್ಲ ಒಂದು ಆನೆಗಳನ್ನ ಕಣ್ತುಂಬಿಕೊಳ್ಬೋದು. ಮುಖ್ಯವಾಗಿ ಆಕರ್ಷಣೀಯ ದಸರಾ ಆನೆಗಳು, ಎಸ್ಪೆಷಲಿ ತುಂಬಾ ಚೆನ್ನಾಗಿ ಟ್ರೈನಿಂಗ್ ಅನ್ನ ಕೊಡ್ತಿರುವಂತ ಹೊಸ ಹೊಸ ಆನೆಗಳು ಯಾವ್ದಾದ್ರು ಬರುತ್ತಾ ಕಾದ್ ನೋಡ್ಬೇಕು. ಎಸ್ಪೆಷಲಿ ಒಂದು ಅಯ್ಯಪ್ಪ ಒಂದು ಆನೆ ಇದೆ ಆ ದುಬಾರೆ ಕ್ಯಾಂಪ್ ನಲ್ಲಿ. ಆನೆಗೂ ಕೂಡ ಬಹಳಷ್ಟು ನಿರೀಕ್ಷೆ ಇದೆ, ತುಂಬಾನೇ ಚೆನ್ನಾಗಿರುವಂತ ಆನೆ ಅಂತೆ. ಸೊ ಆನೆ ಏನಾದ್ರು ಸೆಲೆಕ್ಟ್ ಆದ್ರೆ ನಿಜಕ್ಕೂ ಕೂಡ ಬಹಳಷ್ಟು ಖುಷಿ ಆಗುತ್ತೆ. ಇನ್ನುಳಿದಂತೆ ಹೊಸದಾಗಿ ಕಂಜನಿ ಒಂದು 3 ವರ್ಷ ಆಯ್ತು ದಸರಾಗೆ ಸೆಲೆಕ್ಟ್ ಆಗಿ ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಆಗಿ ಕಾಣಿಸ್ಕೋತಾ ಇದ್ದಾನೆ. ಇನ್ನ ಸೀನಿಯರ್ ಆನೆ ಅಂದ್ರೆ ಗೋಪಿ ಅನ್ಬೋದು. ಇನ್ನ ನಮ್ಮ ಭೀಮಾ ಕೂಡ ತುಂಬಾ ವರ್ಷದಿಂದ ಬರ್ತಿದ್ದಾನೆ, ಭೀಮನಿಗೂ ಕೂಡ ಕ್ರೇಜ್ ಇದೆ.